ಹೊಸದಾಗಿ ನೂತನವಾಗಿ ಮದುವೆ ಆಗ್ತಾ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಸಾಮರಸ್ಯದ ಸಂಕೇತವನ್ನು ತೋರಿಸ್ತಕ್ಕಂಥ ಈ ಜೋಡಿಗೆ ಶುಭಾಶಯಗಳನ್ನು ಕೋರ್ತಾ, ಈ ವಿನೂತನವಾಗಿರ್ತಕ್ಕಂಥ ಅರ್ಥಬದ್ಧವಾಗಿರ್ತಕ್ಕಂಥ ಇಡೀ ಸಮಾಜವನ್ನ ಒಂದು ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಇಲ್ಲಿ ಹೇಳಿ ಆ ರೀತಿಯಾಗಿರ್ತಕ್ಕಂಥ ಯೋಚನೆ ಮಾಡಿ ಒಂದು ಮದುವೆ ಮಾಡ್ತಕ್ಕಂಥ ನಮ್ಮ ನಂಗ್ಲಿ ಯುವಕರ ಒಂದು ಕಮಿಟಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಮತ್ತೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕುವೆಂಪುರವರು ಒಂದು ಮಾತು ಹೇಳ್ತಾರೆ, ಹುಟ್ಟುತ್ತಾ ಮನುಷ್ಯ ವಿಶ್ವ ಮಾನವನಾಗಿ ಹುಡ್ತಾನೆ, ಬೆಳೀತಾ ಬೆಳೀತಾ ಸಂಕುಚಿತ ಆಗ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಅದರ ಅರ್ಥ, ಮಗು ಹುಟ್ಟುತ್ತೆ, ಮಗು ಹುಟ್ಟಿರ್ಬೇಕಾದ್ರೆ ಆ ಮಗುಗೆ ಜಾತಿ, ಧರ್ಮ, ಮತ, ವರ್ಗ, ವರ್ಣ, ಭೇದ, ಕನಿಷ್ಠ ಪಕ್ಷ ಅಪ್ಪ ಅಮ್ಮ ಯಾರು ಕೂಡ ಗೊತ್ತಿರೋದಿಲ್ಲ ಆ ಸಣ್ಣ ಮಗುಗೆ. ಆದ್ರೆ ಬೆಳೀತಾ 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 ಮಗುವನ್ನ ನಾವ್ ಹೆಂಗ್ ಬೆಳೆಸ್ಬಿಡ್ತೀವಿ ಅಂದ್ರೆ, ಇದ್ ನನ್ ಜಾತಿ, ಇದ್ ನನ್ ಧರ್ಮ, ಇವ್ರು ನಮ್ಮಪ್ಪ ಅಮ್ಮ ಅಂತ ಬಿಟ್ಟು ಎಲ್ಲ ಒಂದ್ ಕಡೆ ಸಣ್ಣತನ ತುಂಬಿಸ್ಬಿಡ್ತಾ ಇದೀವಿ. ಈ ಸಣ್ಣತನ ತುಂಬಿಸ್ತಕ್ಕಂಥ ಈ ಕಾಲಘಟ್ಟದಲ್ಲಿ ನಮ್ಮ ಯುವಕರು ಮಾಡ್ತಕ್ಕಂಥ ಈ ಕೆಲಸ ಇದೆ ನೋಡಿ, ಎಲ್ಲೂ ಕೂಡ ನಿಜವಾಗ್ಲೂ ಕೂಡ ಒಂದು ಆದರ್ಶ. ಈ ಆದರ್ಶವನ್ನ ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಿದ್ರೆ ನಮ್ಮಲ್ಲಿ ಸರ್ವಧರ್ಮ ಸಮನ್ವಯ ರಾಷ್ಟ್ರ ನಮ್ಮ ಒಂದು ಭಾರತ ದೇಶ. ಆ ಸರ್ವಧರ್ಮ ಸಮನ್ವಯ ರಾಷ್ಟ್ರಕ್ಕೆ ಇದೊಂದು ಅರ್ಥ. ನಿಜವಾಗ್ಲೂ ಕೂಡ ಇದಕ್ಕೆ ಬೆಲೆ ಕಟ್ಲಿಕ್ಕೆ ಆಗೋಲ್ಲ. ಇದು ಯಾವುದೇ ಕಾರಣಕ್ಕೂ ಕಾರ್ಯಕ್ರಮ ಅಂತ ತಿಳ್ಕೊಳಿಕ್ ಹೋಗ್ಬಾರ್ದು. ನಿಜವಾಗ್ಲೂ ಕೂಡ ಹೇಳ್ಬೇಕಂದ್ರೆ ಇದು ಆದರ್ಶನೀಯ, ಅನುಕರಣೀಯ. ಅನುಕರಣೀಯ ಅಂದ್ರೆ ಒಬ್ಬರ ನೋಡಿ ಇನ್ನೊಬ್ಬರು ಮಾಡ್ಬೇಕು, ಒಬ್ಬರ ನೋಡಿ ಇನ್ನೊಬ್ಬರು ಮಾಡ್ಬೇಕು. ಈ ತರ ಮಾಡಿದೀವಿ ಅಂತಂದ್ರೆ ನಿಜವಾಗ್ಲೂ ಕೂಡ ಭಾರತ ದೇಶ ಸರ್ವ ಧರ್ಮಗಳ ಸಮನ್ವಯ ರಾಷ್ಟ್ರ. ಅಂದ್ರೆ ಸಮನ್ವಯ ಅಂದ್ರೆ ಒಂದೇ ದೇಶ. ಮೋಸ್ಟ್ಲಿ ನಮ್ಮ ಸರ್ವಜ್ಞ ಕವಿ ಒಂದು ಮಾತು ಹೇಳ್ತಾರೆ, ಮೋಸ್ಟ್ಲಿ ದೊಡ್ಡವರು ಮಾತಾಡ್ಬೋದು, ಒಂದೇ ಒಂದು ನಿಮಿಷ. ನಡೆಯುವುದೊಂದೇ ದಾರಿ, ನಡೆಯುವುದು ಒಂದೇ ದಾರಿ, ಕುಡಿಯುವುದೊಂದೇ ನೀರು, ಸುಡು ಅಗ್ನಿಯೊಂದೇ ಇರುತ್ತಿರಲು ನಡುವೆ ಕುಲ ಗೋತ್ರ ಎತ್ತಣದ ಸರ್ವಜ್ಞ ಅಂತ ಹೇಳ್ತಾರೆ. ನಾವೆಲ್ಲರೂ ಕುಡಿತಕ್ಕಂಥದ್ದು ಒಂದೇ ನೀರು, ನಾವೆಲ್ಲರೂ ನಡೀತಕ್ಕಂಥದ್ದು ಒಂದೇ ದಾರಿ. ಅಕಸ್ಮಾತ್ ನಾವು ಸತ್ತೋದ್ರೆ ಏನಾರು ಆದ್ರೆ ನಮ್ಮನ್ನು ಸುಡ್ತಕ್ಕಂಥದ್ದು ಒಂದೇ ಬೆಂಕಿ. ಈ ತರ ಎಲ್ಲ ಒಂದೇ ಆಗ್ಬಿಟ್ಟಿರ್ಬೇಕಾದ್ರೆ ನಮ್ಮದೇ ಈ ಜಾತಿ ಧರ್ಮಗಳು ಏನಕ್ಕೆ ಅಂತ ಬಿಟ್ಟು ಹೇಳ್ತಾರೆ ದೊಡ್ಡ ಮಹಾನುಭಾವರು ಸರ್ವಜ್ಞ ಆ ಕಾಲದಲ್ಲಿ. ಹಾಗಾಗಿ ನಾವೆಲ್ಲ ಒಂದ್ ಕಡೆ ಬರೀ ಮದುವೆಗೆ ಬಂದಿದೀವಿ, ಇಲ್ಲಿ ಹಿಂದೂ ಮುಸ್ಲಿಂ ಅಥವಾ ಬೇರೆ ಬೇರೆ ಪಾರಸಿಕ ಜೈನ ಬೌದ್ಧ ಅಂತ ಬಿಟ್ಟು ಏನ್ ಧರ್ಮಗಳಿದಾವೆ, ಆ ಧರ್ಮಗಳನ್ನ ಒಂದಾಗಿ ಬದುಕಬೇಕಂತ ಬಿಟ್ಟು ನೀತಿ ಇದು. ಈ ನೀತಿಯನ್ನ ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡಿದ್ರೆ 100% ನಾವು ಮಾಡ್ತಕ್ಕಂಥ ಈ ಒಂದು ಕೆಲಸಗಳು ನಿಜವಾಗ್ಲೂ ಕೂಡ ತುಂಬಾ ಖುಷಿ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಈಗ ಒಬ್ಬ ರಿಪೋರ್ಟರ್ ಆಗಿದ್ಕೊಂಡು ಅಥವಾ ಲೆಕ್ಚರರ್ ಆಗಿದ್ಕೊಂಡು ಮಕ್ಕಳಿಗೆ ನೀತಿ ಹೇಳೋದಾಗಿರ್ಲಿ ಅಥವಾ ನ್ಯೂಸ್ ಆಗಿ ಏನೋ ಒಂದು ರಿಪೋರ್ಟರ್ ಬರೆಯೋದು ಇಷ್ಟೇ ಅಂತಲ್ಲ, ನಿಜವಾಗ್ಲೂ ಕೂಡ ಇಂತಹ ಕಾರ್ಯಕ್ರಮಗಳು ನೋಡ್ತಿರ್ಬೇಕಾದ್ರೆ ಹೃದಯ ತುಂಬಿ ಖುಷಿ ಅನ್ಸುತ್ತೆ. ಹಾಗಾಗಿ ಈ ಖುಷಿಯ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರು ಕೂಡ ಅಷ್ಟೇ ಈ ಕಾರ್ಯಕ್ರಮವನ್ನು ಮತ್ತಷ್ಟು ಪ್ರಚಾರ ಮಾಡ್ಲಿ, ಪ್ರತಿಯೊಬ್ಬರು ಕೂಡ ಪಾಲನೆ ಮಾಡ್ಲಿ. ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಮಾನವರೆಲ್ಲರೂ ಕೂಡ ಒಂದೇ ಅಂತ ಬಿಟ್ಟು ಏನ್ ತತ್ವ ಇದೆ ಆ ತತ್ವಕ್ಕೆ ಇದು ಅರ್ಥ ಕೊಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದಾಗಿರೋಣ, ಒಂದಾಗಿ ಬದುಕಬಾಳೋಣ ಅಂತ ಬಿಟ್ಟು ಇಲ್ಲಿ ಹೇಳ್ತಾ ಇದೀವಿ. ಇವತ್ತು ಗೊತ್ತಿರ್ಬೋದು ಅಂತ ಅನ್ಸುತ್ತೆ, ಎಲ್ಲ ಒಂದ್ ಕಡೆ ಈ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ.
ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ, ಈ ಮೇಲು ಕೀಳು ಅಂತಕ್ಕಂಥ ಒಂದು ಭೇದಭಾವಗಳು ಇವೆಲ್ಲವೂ ಕೂಡ ಹೋಗ್ಬೇಕು ಅಂತಂದ್ರೆ ಇಂಥ ಕಾರ್ಯಕ್ರಮಗಳು ನಿಜವಾಗ್ಲೂ ಕೂಡ ಒಂಥರ ಆದರ್ಶ. ಈ ಆದರ್ಶವನ್ನು ಎಲ್ಲರೂ ಕೂಡ ಅನುಕರಣೆ ಮಾಡ್ಲಿ ಅಂತ ಬಿಟ್ಟು ಇಲ್ಲಿ ಹೇಳ್ತಾ, ಮತ್ತೊಮ್ಮೆ ನವಜೋಡಿಗಳಿಗೆ ಶುಭಾಶಯಗಳನ್ನು ಕೋರ್ತಾ, ಈ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಫಹದ್ ಸೇರಿ ನಮ್ಮ ಕಮಿಟಿ ಏನಿದ್ದಾರೆ ಎಲ್ಲ ಕಮಿಟಿಯವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಧನ್ಯವಾದ.